Pratidina Devara Vakya.
1 ಅರಸುಗಳು 2ನೇ ಅಧ್ಯಾಯ 3ನೇ ವಾಕ್ಯ. ನಿನ್ನ ದೇವರಾದ ಯೆಹೋವನ ಕಟ್ಟಲೆಯನ್ನು ಕೈಗೊಂಡು ಆತನ ಮಾರ್ಗದಲ್ಲೇ ನಡೆದುಕೋ. ಮೋಶೆಯ ಧರ್ಮಶಾಸ್ತ್ರದಲ್ಲಿ ಬರೆದಿರುವ ಆತನ ಆಜ್ಞಾ ನಿಯಮ ವಿಧಿ ನಿರ್ಣಯಗಳನ್ನು ಪಾಲಿಸು. ಹೀಗೆ ಮಾಡುವುದಾದರೆ ನೀನು ಯಾವುದನ್ನು ಮಾಡಿದರೂ ಎಲ್ಲಿಗೆ ಹೋದರೂ ಕೃತಾರ್ಥನಾಗುವೆ. ಈ ವಾಕ್ಯದಲ್ಲಿ ದಾವೀದನು ಸೊಲೊಮೋನನ ಸಂಗಡ ಮಾತನಾಡಿ ಆಲೋಚನೆಗಳನ್ನು ಕೊಡುತ್ತಿರುವ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈಗ ದಾವೀದನ ಸಿಂಹಾಸನದಲ್ಲಿ ಸೊಲೊಮೋನನು ಕೂತುಕೊಂಡು ಇಸ್ರಾಯೇಲ್ಯರ ರಾಜನಾಗಿ ಆಳ್ವಿಕೆಯನ್ನ ಮಾಡಬೇಕು. ದಾವೀದನು ತನ್ನ ಕೊನೆಯ ದಿನಗಳಲ್ಲಿ ಇದ್ದಾನೆ. ಅಂತಹ ಸಮಯದಲ್ಲಿ ದಾವೀದನು ಸೊಲೊಮೋನನನ್ನು ಕರೆದು ಅವನಿಗೆ ಲೋಕದ ರೀತಿಯಾಗಿ ಕಾರ್ಯಗಳನ್ನ ಹೇಳದೆ ದೇವರ ವಿಷಯವಾಗಿ ಅವನನ್ನ ಎಚ್ಚರಿಸುತ್ತಾ, ನಿನ್ನ ದೇವರಾದ ಯೆಹೋವನ ಕಟ್ಟಲೆಯನ್ನು ಕೈಗೊಂಡು ಆತನ ಮಾರ್ಗದಲ್ಲೇ ನಡೆದುಕೋ. ಮೋಶೆಯ ಧರ್ಮಶಾಸ್ತ್ರದಲ್ಲಿ ಬರೆದಿರುವ ಆತನ ಆಜ್ಞಾ ನಿಯಮ ವಿಧಿ ನಿರ್ಣಯಗಳನ್ನು ಪಾಲಿಸು. ಹೀಗೆ ಮಾಡುವುದಾದರೆ ನೀನು ಯಾವುದನ್ನು ಮಾಡಿದರೂ ಎಲ್ಲಿಗೆ ಹೋದರೂ ಕೃತಾರ್ಥನಾಗುವೆ ಎಂಬುದಾಗಿ ಒಂದು ಸಲಹೆಯನ್ನ, ಒಂದು ಆಲೋಚನೆಯನ್ನ ಕೊಡುತ್ತಾ ಇದ್ದಾನೆ. ನೋಡುವಾಗ ದಾವೀದನು ಅನೇಕ ಅನುಭವಗಳಲ್ಲಿ ಹಾದು ಬಂದವನು. ಹಾಗಾಗಿ ಅರಸುತನದ ಅನೇಕ ಆಲೋಚನೆಗಳನ್ನ, ಮಾನುಷಿಕವಾದಂಥ ಅನೇಕ ಕಾರ್ಯಗಳನ್ನ ತನ್ನ ಮಗನಿಗೆ ಹೇಳಬಹುದಿತ್ತು, ಕಲಿಸಬಹುದಿತ್ತು. ಆದರೆ ಅವನು ಹೇಳುತ್ತಿರುವಂಥ ಒಂದೇ ಒಂದು ಕಾರ್ಯ, ನಿನ್ನ ದೇವರಾಗಿರುವಂಥ ಯೆಹೋವನಿಗೆ ನೀನು ವಿಧೇಯನಾಗಿ ಆತನಿಗೆ ಮೆಚ್ಚುಗೆಯಾಗಿ ನಡೆದುಕೋ, ಆತನ ಆಜ್ಞೆ ವಿಧಿ ನಿಯಮ ನಿರ್ಣಯಗಳನ್ನು ಪಾಲಿಸಿ ಅದನ್ನು ಅನುಸರಿಸಿ ನಡೆಯುವುದಾದರೆ ನೀನು ಏನೇ ಮಾಡಿದರೂ ಎಲ್ಲಿಗೆ ಹೋದರೂ ನೀನು ಆ ವಿಷಯಗಳಲ್ಲಿ ಜಯವನ್ನ ಹೊಂದುತ್ತೀಯ. ನೀನು ಕೈ ಹಾಕುವಂಥ ಕಾರ್ಯಗಳು ಸಫಲವಾಗುತ್ತವೆ. ದೇವರು ನಿನ್ನನ್ನು ದೃಢಪಡಿಸಿ ಕಾದು ಆಶೀರ್ವದಿಸಿ ಘನಪಡಿಸುತ್ತಾರೆಂಬಂತ ಒಂದು ಒಳ್ಳೆಯ ಆಲೋಚನೆಯನ್ನ ಕೊಡುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನೀವು ಕೂಡ ದೇವರಿಂದ ಆರಿಸಿಕೊಳ್ಳಲ್ಪಟ್ಟವರು. ನಿಮ್ಮಿಂದ ಅನೇಕ ಕಾರ್ಯಗಳು ನೆರವೇರಬೇಕಾಗಿದೆ. ನಿಮ್ಮಿಂದ ದೇವರು ಅನೇಕ ವಿಷಯಗಳನ್ನು ಎದುರು ನೋಡುತ್ತಾ ಇದ್ದಾರೆ. ಅನೇಕ ಕಾರ್ಯಗಳ ಪರಿಪೂರ್ಣತೆಯು ನಿಮ್ಮ ಮೂಲಕವೇ ನೆರವೇರಬೇಕಾಗಿದೆ. ಅದಕ್ಕಾಗಿ ನೀವು ಮಾಡಬೇಕಾಗಿರುವಂತಹ ಕಾರ್ಯ ಏನೆಂದರೆ, ದೇವರ ಕಟ್ಟಲೆಗಳನ್ನು, ಆತನ ಆಜ್ಞಾ ನಿಯಮ ವಿಧಿ ನಿರ್ಣಯಗಳನ್ನು ಅನುಸರಿಸಿ ಅದಕ್ಕೆ ವಿಧೇಯರಾಗಿ ಜೀವಿಸುವಂಥದ್ದು. ನೀವು ಯಾವಾಗ ದೇವರಿಗೆ ವಿಧೇಯರಾಗಿ ನಡೆದುಕೊಳ್ಳುತ್ತೀರೋ ಆಗ ನೀವು ಮಾಡುವಂಥ ಕಾರ್ಯಗಳು ಸಫಲವಾಗಿ ಅದರಲ್ಲಿ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಕಾಣುತ್ತೀರಾ. ಕಾರಣ, ನೀವು ದೇವರಿಗೆ ಮೆಚ್ಚುಗೆಯಾಗಿರುವುದರಿಂದ ನೀವು ಎಲ್ಲೇ ಹೋದರೂ ಏನನ್ನೇ ಮಾಡಿದರೂ ದೇವರು ಅದನ್ನು ಸಫಲಪಡಿಸುವಂತೆ ತನ್ನ ಭುಜಬಲವನ್ನು, ತನ್ನ ಅಧಿಕಾರವನ್ನು, ತನ್ನ ಕಾರ್ಯಗಳನ್ನು ತೋರ್ಪಡಿಸಿ ಕಾರ್ಯಗಳನ್ನು ನೆರವೇರಿಸುವವನಾಗಿದ್ದಾನೆ. ಆದ್ದರಿಂದ ಈ ದಿವಸಗಳಲ್ಲಿ ದಾವೀದನು ಕೊಟ್ಟಂತ ಒಂದು ಒಳ್ಳೆ ಆಲೋಚನೆಯನ್ನ ನಿಮ್ಮ ಜೀವಿತದಲ್ಲಿ ಕೂಡ ಸ್ವೀಕರಿಸಿಕೊಳ್ಳಿ. ದೇವರ ನಿಯಮಗಳಿಗೆ, ಆತನ ಕಟ್ಟಲೆಗಳಿಗೆ ವಿಧೇಯರಾಗಿ ಅದನ್ನು ಅನುಸರಿಸಿ ಜೀವಿತವನ್ನು ನಡೆಸಿರಿ. ನಿಶ್ಚಯವಾಗಿ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಸಂತತಿಯನ್ನು ದಾವೀದನನ್ನು ಆಶೀರ್ವದಿಸಿದ ರೀತಿಯಲ್ಲಿಯೇ ಆಶೀರ್ವದಿಸಿ ವಿಶೇಷ ರೀತಿಗಳಲ್ಲಿ ಘನಪಡಿಸುತ್ತಾರೆ. ಆ ರೀತಿಯಾಗಿ ದೇವರಿಗೆ ವಿಧೇಯರಾಗಿ ಆತನ ನಿಯಮಗಳನ್ನು ಅನುಸರಿಸುತ್ತಾ ಆತನೊಟ್ಟಿಗೆ ಅನ್ಯೋನ್ಯತೆಯಿಂದಲೂ ಆತನಿಗೆ ಮೆಚ್ಚುಗೆಯಾಗಿಯೂ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಅರಸನಾಗಿದ್ದಂಥ ದಾವೀದನು ತನ್ನ ಮಗನಾಗಿದ್ದಂಥ ಸೊಲೊಮೋನನಿಗೆ ಕೊಟ್ಟಂತ ಆಲೋಚನೆಯನ್ನ ನಾವು ಕೂಡ ಅಪ್ಪ ಈ ದಿವಸದಲ್ಲಿ ನಮ್ಮ ಜೀವಿತದಲ್ಲಿ ಅನುಸರಿಸುವುದಕ್ಕೆ ಒಪ್ಪಿಸಿ ಕೊಡುತ್ತಾ ಇದ್ದೇವೆ. ನಿನ್ನ ಆಜ್ಞೆಗಳಿಗೆ, ನಿನ್ನ ಕಟ್ಟಲೆಗಳಿಗೆ ಅಪ್ಪ ನಾವು ಅನುಸರಣೆಯಿಂದ, ವಿಧೇಯತೆಯಿಂದ ಜೀವಿಸುವುದಕ್ಕೂ, ನಿಯಮಗಳನ್ನ, ವಿಧಿ ನಿರ್ಣಯಗಳನ್ನ ಪಾಲಿಸುವುದಕ್ಕೂ ನಮ್ಮನ್ನು ಒಪ್ಪಿಸಿ ಕೊಡುತ್ತಾ ಇದ್ದೇವೆ. ನಮಗೆ ಸಹಾಯ ಮಾಡು, ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ಎಲ್ಲ ತಡೆಗಳು ನೀಗಿ ಹೋಗಲಿ. ಲೌಕಿಕವಾದಂಥ ವ್ಯಾಮೋಹಗಳು, ಸೈತಾನನ ಶೋಧನೆಗಳು ಜೀವಿತವನ್ನು ಬಿಟ್ಟು ಹೋಗಲಿ ಅಪ್ಪ. ನಿನಗೆ ವಿಧೇಯರಾಗುವುದಕ್ಕೆ ಒಪ್ಪಿಸಿಕೊಡುತ್ತಾ ಇರುವಂತ ಪ್ರತಿಯೊಬ್ಬೊಬ್ಬರನ್ನ ಅಪ್ಪ ನಿನ್ನ ಕರಗಳಲ್ಲಿ ವಹಿಸಿಕೊಂಡು ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಅವರ ಜೀವಿತದಲ್ಲಪ್ಪ ಅವರು ಯಾವ ವಿಷಯದಲ್ಲಿ ಸೋತು ಹೋಗಿದ್ದಾರೋ, ಯಾವ ವಿಷಯಗಳು ಅಪ್ಪ ಇನ್ನೂ ಸಫಲವಾಗದೆ ಇದೆಯೋ, ಯಾವ ವಿಷಯಗಳಲ್ಲಿ ತಡೆಗಳಿದೆಯೋ ಅದೆಲ್ಲವನ್ನ ಈ ದಿವಸಗಳಲ್ಲಿ ನೆರವೇರಿಸಿಕೊಟ್ಟು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ಎಲ್ಲ ಕಾರ್ಯಗಳು ಅಪ್ಪ ಪರಿಪೂರ್ಣತೆಗೆ ಬರಲಿ. ಎಲ್ಲ ಆಶೀರ್ವಾದಗಳು ಜೀವಿತದಲ್ಲಿ, ಕುಟುಂಬದಲ್ಲಿ ಸಂಪೂರ್ಣವಾಗಿರಲಿ. ನಿನ್ನ ಮಕ್ಕಳು ಕೊರತೆ ಇಲ್ಲದೆ ಸಮೃದ್ಧಿಯಲ್ಲಿ ಅನೇಕರ ಮಧ್ಯದಲ್ಲಿ ಪರಿಪೂರ್ಣ ಸಾಕ್ಷಿಗಳಾಗಿ ಜೀವಿತವನ್ನ ಮುನ್ನಡೆಸಲಿ. ಯೇಸುವಿನ ನಾಮದಲ್ಲಿ ಪ್ರತಿಯೊಬ್ಬೊಬ್ಬರು ಕೂಡ ಕೃತಾರ್ಥರಾಗಲಿ ಅಪ್ಪ. ನೀನ್ ಘನಪಡಿಸು ರಾಜ. ನಿನ್ನ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತುಗಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.